ಡೈಪರ್ ರಾಶ್ ಬಹಳ ಕಾಮನ್ ಸಣ್ಣ ಮಕ್ಕಳಲ್ಲಿ. ಡೈಪರ್ ರಾಶ್ ಏನಕ್ಕಾಗುತ್ತೆ ಅಂದ್ರೆ, ಈಗ ಮಗು ಯೂರಿನ್ ಅಥವಾ ಇದು ಲೆಟ್ರಿನ್ ಮಾಡುತ್ತೆ, ಸೊ ಅದು ಹಂಗೆ ಸ್ಕಿನ್ ಹತ್ರ ಉಳ್ಕೊಂಡಿದ್ರೆ, ಅಥವಾ ಕೆಲವು ಸರಿ ಡೈಪರ್ ಅಲ್ಲಿ ಕೆಲವು ಇರಿಟೆಂಟ್ಸ್ ಇರುತ್ತೆ, ಕ್ಲೆನ್ಸಿಂಗ್ ಮೆಟೀರಿಯಲ್ಸ್ ಅಂತಾರೆ, ಅದರಿಂದ ಮತ್ತೆ ಮತ್ತೆ ಇರಿಟೇಷನ್ ಆಗಿ ಚರ್ಮ ಏನು ಕೆಂಪು ಆಗುತ್ತೆ, ಅದು ಡೈಪರ್ ರಾಶ್. ನಾರ್ಮಲ್ ಆಗಿ ನೋಡಿದ್ರೆ ಇದು ಡೈಪರ್ ರಾಶ್ ಹೆಂಗಿರುತ್ತೆ ಅಂದ್ರೆ ಕೆಂಪು ಬಣ್ಣ ಆಗಿರ್ಬೋದು, ಕೆಲವು ಸರಿ ಚರ್ಮ ಸ್ವಲ್ಪ ಎದ್ ಬರ್ಬೋದು. ಬಹಳ ಸಿವಿಯರ್ ಕಂಡೀಷನ್ ಅಲ್ಲಿ ಪ್ಲೇಕ್ಸ್ ಅಥವಾ ಎರೋಷನ್ಸ್ ಅಂತೀವಿ, ಅದು ಕೂಡ ಕಾಣ್ಬೋದು. Diaper rash usually skin irritation ಆಗಿ ಕೆಂಪುಗಾಗಿರೋದು. ಬಟ್ ಕೆಲವು ಸಲ ಲೈಕ್ ಲಾಂಗ್ ಇದು ಕಂಟಿನ್ಯೂಸ್ ಸ್ಕಿನ್ ಇರಿಟೇಷನ್ ಇಂದ ಸ್ಕಿನ್ ಬ್ಯಾರಿಯರ್ ಬ್ರೀಚ್ ಅಂತೀವಿ, ಅಂದ್ರೆ ಚರ್ಮ ಡ್ಯಾಮೇಜ್ ಆಗಿ ಅದರಿಂದ ಸೂಪರ್ ಆಡೆಡ್ ಇನ್ಫೆಕ್ಷನ್ ಅಂತೀವಿ. ಅಂದ್ರೆ ಅದ್ರ ಮೇಲೆ ಕೆಲವು ಸರಿ ಫಂಗಲ್ ಇನ್ಫೆಕ್ಷನ್ ಅಂತೀವಿ ಅಥವಾ ಕ್ಯಾಂಡಿಡಾ ಇನ್ಫೆಕ್ಷನ್ ಅಂತೀವಿ, ಅದು ಆಗೋ ಚಾನ್ಸ್ ಬಹಳ ಕಾಮನ್. ಅದು ಬಿಟ್ರೆ ರೇರ್ ಆಗಿ ಸ್ಟಾಫಿಲೋಕೋಕಲ್ ಅಥವಾ ಸ್ಟ್ರೆಪ್ಟೋಕೋಕಲ್ ಅಂತ ಏನು ಬ್ಯಾಕ್ಟೀರಿಯಾಸ್ ಇದೆ, ಅದ್ರ ಇನ್ಫೆಕ್ಷನ್ ಕೂಡ ಆಗ್ಬಹುದು. ಡೈಪರ್ ರಾಶ್ಗೆ ಮೇಜರ್ಲಿ ಏನ್ ಸ್ಕಿನ್ ಇರಿಟೇಷನ್ ಕಾರಣ ಇರುತ್ತೆ. ಸೊ ಇದಕ್ಕೆ ಹೇಗೆ ಟ್ರೀಟ್ಮೆಂಟ್ ಅಂದ್ರೆ, ಫಸ್ಟ್ ಬ್ಯಾರಿಯರ್ ಪ್ರೊಟೆಕ್ಷನ್ ಅಥವಾ ಸ್ಕಿನ್ ಇರಿಟೇಷನ್ ಅವಾಯ್ಡ್ ಮಾಡ್ಬೇಕು. ಹೇಗೆ ಅಂದ್ರೆ, ಒಂದು ಲೈಕ್ ಡೈಪರ್ ಹಾಕಿರೋದು ವೆಟ್ ಆಗಿದ ತಕ್ಷಣ ಅದನ್ನ ಚೇಂಜ್ ಮಾಡ್ಬೇಕು. ಮಗು ರೀಸಸ್ ಅಥವಾ ಲೆಟ್ರಿನ್ ಮಾಡಿದೆ, ಹಂಗೆ ಬಿಟ್ಟಿದ್ವಿ, ಸ್ವಲ್ಪ ಇಮಿಡಿಯೇಟ್ಲಿ ತೆಗಿತಾ ಇಲ್ಲ ಅಂದಾಗ ಅದು ಸ್ಕಿನ್ನಿಗೆ ಇರಿಟೇಷನ್ ಮಾಡಿ ಮಾಡಿ ಅದು ಡ್ಯಾಮೇಜ್ ಆಗೋ ರಿಸ್ಕ್ ಇರುತ್ತೆ. ಸೊ ಮಗು ಯೂರಿನ್ ಅಥವಾ ಸ್ಟೂಲ್ ಪಾಸ್ ಮಾಡಿದೆ ಅಂದ್ರೆ ಆದಷ್ಟು ಬೇಗ ಅದನ್ನ ರಿಮೂವ್ ಮಾಡ್ಬೇಕು. ಎರಡನೇದು, ಈ ವೈಪ್ಸ್ ಎಲ್ಲ ಏನ್ ಯೂಸ್ ಮಾಡ್ತಾರೆ ಅದು ಬಹಳ ಸರಿ ಸ್ಕಿನ್ನಿಗೆ ಇರಿಟೇಷನ್ ಅಥವಾ ಡ್ಯಾಮೇಜ್ ಮಾಡೋ ರಿಸ್ಕ್ ಜಾಸ್ತಿ ಇರುತ್ತೆ. ವೈಪ್ಸ್ ಎಲ್ಲ ಅವಾಯ್ಡ್ ಮಾಡೋದು ಬಹಳ ಉತ್ತಮ. ಮೂರನೇದಾಗಿ ಲೈಕ್ ಸ್ಕಿನ್ನಿಗೆ ಮತ್ತೆ ಮತ್ತೆ ನೀರಿಂದ ತೊಳೆಯೋದಾಗ್ಲಿ ಉಜ್ಜೋದಾಗ್ಲಿ ಅದು ಸ್ಕಿನ್ ಡ್ಯಾಮೇಜ್ ಮಾಡುತ್ತೆ. ಎಷ್ಟು ಮಿನಿಮಲ್ ಬೇಕೋ ಅಷ್ಟು ಮಿನಿಮಲ್ ಆಗಿ ನೀರಿಂದ ತೊಳಿಬೇಕು. ಮತ್ತೆ ಸ್ಕಿನ್ ಜಾಸ್ತಿ ಉಜ್ಜೋ ಬದಲು ಜಸ್ಟ್ ಡ್ಯಾಂಪ್ ಅಂತಾರೆ, ಅಂದ್ರೆ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಬೇಕು. ಸ್ಕಿನ್ ಬಹಳ ಮೃದು ಇರುತ್ತೆ, ಜೆಂಟಲ್ ಸ್ಕಿನ್ ಇರುತ್ತೆ. ಸೊ ಜೆಂಟಲ್ ಆಗಿ ಮಗು ಅದನ್ನ ಕ್ಲೀನ್ ಮಾಡ್ಬೇಕು. ನೀವು ಉಜ್ಜಿ ಎಲ್ಲ ಜಾಸ್ತಿ ಎಸ್ಪೆಷಲಿ ಆಲ್ರೆಡಿ ಡೈಪರ್ ರ್ಯಾಶ್ ಆಗಿದೆ, ಕೆಂಪಾಗಿದೆ, ಅವಾಗ್ಲೂ ನೀವು ಇನ್ನೂ ಜಾಸ್ತಿ ಉಜ್ಜಿ ಎಲ್ಲ ಮಾಡಕ್ ಹೋದ್ರೆ ಅದಿನ್ನೂ ಜಾಸ್ತಿ ಸ್ಕಿನ್ ಡ್ಯಾಮೇಜ್ ಮಾಡುತ್ತೆ. ಮತ್ತೆ ಕೆಲವು ಡೈಪರ್ಗಳಿಂದನೂ ಸ್ಕಿನ್ ಇರಿಟೇಷನ್ ಜಾಸ್ತಿ ಇರುತ್ತೆ. ಸೊ ಆತರ ಇದರಿಂದ ಲೈಕ್ ಅಲರ್ಜಿ ತರ ಆಗ್ತಿದೆ ಅಂತ ಗೊತ್ತಾದ್ರೆ ಅಂತ ಅದನ್ನ ಅವಾಯ್ಡ್ ಮಾಡೋದು ಬೆಟರ್. ಡೈಪರ್ ರ್ಯಾಶ್ ಜಾಸ್ತಿ ಇದ್ದಾಗ ಕೆಲವು ದಿವಸಗಳು ಡೈಪರ್ ಫ್ರೀ ಟೈಮ್ ಅಂತ ಕೊಡ್ತೀವಿ. ಅಂದ್ರೆ ಲೈಕ್ ಕೆಲವು ದಿವಸಗಳು ಆದಷ್ಟು ಡೈಪರ್ನ ಯೂಸ್ ಮಾಡದೆ ಅದನ್ನ ಇದು ಗಾಳಿಗೆ ಬಿಡೋದು ಬೇಗ ರ್ಯಾಶಸ್ ಇಂಪ್ರೂವ್ ಆಗಲು ಸಹಾಯ ಆಗುತ್ತೆ. ಇನ್ನೊಂದು ಲೈಕ್ ಕ್ರೀಮ್ಸ್ ಎಲ್ಲ ಕೊಡ್ತೀವಿ, ಲೈಕ್ ಬ್ಯಾರಿಯರ್ ಕ್ರೀಮ್ ಅಂತ ಹೇಳಿ. ಅದು ಏನ್ ಸ್ಕಿನ್ ಇರಿಟೇಷನ್ ಆಗಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅದು ವಾಸಿ ಮಾಡಲು ಹೆಲ್ಪ್ ಮಾಡುತ್ತೆ.
ಇನ್ಫೆಕ್ಷನ್ ತರ ಏನಾದ್ರು ಇದ್ರೆ ಅವಾಗ ಲೈಕ್ ಅದಕ್ಕೆ ಆಂಟಿಬಯೋಟಿಕ್ಸ್ ಅಥವಾ ಏನು ಆಂಟಿ ಫಂಗಲ್ ಟ್ರೀಟ್ಮೆಂಟ್ ಇರುತ್ತೆ, ಅದನ್ನು ಕೊಡ್ತೀವಿ. ರಿಸ್ಕ್ ಇರುತ್ತೆ, ಬಟ್ ರೊಟೀನ್ ಆಗಿ ಆತರ ಅಂದ್ರೆ ಕಾಟನ್ ಬಟ್ಟೆಯನ್ನು ಮನೇಲಿ ರೊಟೀನ್ ಆಗಿ ಯೂಸ್ ಮಾಡ್ತಾರೆ, ಅದು ಮೋರ್ ಬೆನಿಫಿಷಿಯಲ್ ದ್ಯಾನ್ ಇದು ಕಮರ್ಷಿಯಲ್ ಅವೈಲೇಬಲ್ ಡೈಪರ್ಸ್. ಬಟ್ ಏನೋ ಯಾವುದೇ ಡೈಪರ್ ಆಗ್ಲಿ ಅಥವಾ ಯಾವುದೇ ಬಟ್ಟೆ ಆಗ್ಲಿ ತೇವ ಆದ್ರೆ ಅದು ಇಮಿಡಿಯೇಟ್ಲಿ ತೆಗೆಯೋದು ಬಹಳ ಉತ್ತಮ. ಅದು ತೇವ ಆಗಿದೆ, ಲೈಕ್ ಪಾಪು ಯೂರಿನ್ ಅಥವಾ ಸ್ಟೂಲ್ ಪಾಸ್ ಮಾಡಿದೆ ಅಂದ್ರೂ ಹಂಗೆ ಬಿಟ್ಟಿದ್ರೆ ಅವಾಗ ಮತ್ತೆ ಮತ್ತೆ ಇನ್ಫೆಕ್ಷನ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಎಷ್ಟೊತ್ತಿಗೆ ಒಂದ್ಸರಿ ಡೈಪರ್ ಚೇಂಜ್ ಮಾಡ್ಬೇಕು ಅಂದ್ರೆ ಅದು ಲೈಕ್ ಈಚ್ ಮಗುಗೆ ಡಿಫ್ರೆಂಟ್ ಇರುತ್ತೆ. ಲೈಕ್ ಎಸ್ಪೆಷಲಿ ಮಕ್ಕಳು ಬಹಳ ಸಣ್ಣವರಿದ್ದಾಗ, ಲೈಕ್ ಫಸ್ಟ್ 2 to 3 months ಅಲ್ಲಿ ಮಕ್ಕಳು ರೀಸೆಸ್ ಮಾಡೋದಾಗ್ಲಿ ಅಥವಾ ಲೆಟ್ರಿನ್ ಮಾಡೋದಾಗ್ಲಿ ಬಹಳ ಜಾಸ್ತಿ ಇರುತ್ತೆ. ಹಾಲು ಕುಡಿದ ತಕ್ಷಣನೇ ಮೋಷನ್ ಮಾಡ್ತಾರೆ ಮಕ್ಕಳು, ಮತ್ತೆ ಅರೌಂಡ್ 10 to 12 kilos ಅದಕ್ಕಿಂತನೂ ಜಾಸ್ತಿ ರೀಸೆಸ್ ಮಾಡ್ತಾ ಇರ್ತಾರೆ. ಸೊ ಅಂತ ಟೈಮಲ್ಲಿ ನೀವು ವೆಟ್ ಆದಾಗ ಆದಂಗೆಲ್ಲ ಬೇಗ ಬೇಗ ಲೈಕ್ ರಿಮೂವ್ ಮಾಡೋದು ಉತ್ತಮ. ಮಕ್ಕಳು ದೊಡ್ಡವಾದಂಗ ಆದಂಗೆ ಲೈಕ್ ಮಕ್ಕಳು ರೀಸೆಸ್ ಮಾಡೋದಾಗ್ಲಿ ಅಥವಾ ಲೆಟ್ರಿನ್ ಮಾಡೋದು ಇದು ನಂಬರ್ ಕಮ್ಮಿ ಆಗ್ತಾ, ಲೈಕ್ ಅವಾಗ ಬೇಕಾದ್ರೆ ನೀವು ಸ್ವಲ್ಪ ಜಾಸ್ತಿ ಟೈಮ್ ಬಿಡ್ಬೋದು. ಬಟ್ ಯಾವ್ದೇ ಆಗ್ಲಿ ಲೈಕ್ ಯಾವಾಗ ಯಾವಾಗ ವೆಟ್ ಆಗ್ತಾ ಇದೆ ಅದನ್ನ ಇಮಿಡಿಯೇಟ್ಲಿ ರಿಮೂವ್ ಮಾಡೋದು ಉತ್ತಮ. ಆಗ್ಲೇ ಹೇಳ್ದಂಗೆ ಏನ್ ಕಾರಣ ಆಗುತ್ತೆ ಡೈಪರ್ ರ್ಯಾಶ್ಗೆ ಅಂದ್ರೆ, ಒಂದು ಡೈಪರ್ ಲೈಕ್ ತೇವ ಆಗಿದ್ರು ಹಂಗೆ ಬಿಡೋದಾಗ್ಲಿ, ವೈಪ್ಸ್ ಯೂಸ್ ಮಾಡೋದಾಗ್ಲಿ, ಮತ್ತೆ ನೀರಿಂದ ಮತ್ತೆ ಮತ್ತೆ ತೊಳೆಯೋದಾಗ್ಲಿ, ಮತ್ತೆ ಉಜ್ಜಿ ಅದಾಗ್ಲೇ ಕೆಂಪಾಗಿರುತ್ತೆ ಅದ್ರ ಮೇಲೆ ಇನ್ನೂ ಉಜ್ಜಿ ಉಜ್ಜಿ ಇರಿಟೇಷನ್ ಮಾಡೋದಾಗ್ಲಿ, ಇದ್ರಿಂದ ಆಗುತ್ತೆ. ಸೊ ಇವನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಡೈಪರ್ ಯೂರಿನ್ ಅಥವಾ ಲೆಟ್ರಿನ್ ಮಾಡಿದಂದ್ರೆ ಇಮಿಡಿಯೇಟ್ಲಿ ರಿಮೂವ್ ಮಾಡೋದು, ವೈಪ್ಸ್ ನ ಅವಾಯ್ಡ್ ಮಾಡೋದು, ಮತ್ತೆ ಆದಷ್ಟು ನೀರಿಂದ ತೊಳೆಯೋದು ಕಮ್ಮಿ ಮಾಡೋದು, ಮತ್ತೆ ಕ್ಲೀನ್ ಮಾಡ್ಬೇಕಾದ್ರೆ ನಿಧಾನಕ್ಕೆ ಮೃದುವಾಗಿ ಅದನ್ನ ಕ್ಲೀನ್ ಮಾಡೋದು, ಉಜ್ಜಿ ಮಾಡದೇ ಇರೋದು. ಇಷ್ಟನ್ನ ಮಾಡಿದ್ರೆ ಯೂಶಲಿ ಡೈಪರ್ ರ್ಯಾಶ್ ನ ಅವಾಯ್ಡ್ ಮಾಡ್ಬೋದು.